Hello friends, welcome to my channel. ಹೊಸಬರು ನೋಡ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತೊಂದು ಸಿಂಪಲ್ಲಾಗಿ ರೊಟ್ಟಿ ಹೇಳ್ಕೊಡ್ತೀನಿ. ಅಕ್ಕಿ ರೊಟ್ಟಿ ತಿಂದಿರ್ತಾರೆ ಅಲ್ಲ, ಬೇರೆ ಬೇರೆ ರೊಟ್ಟಿ. ಇವತ್ತು ಚಿರೋಟಿ ರವೆನಲ್ಲಿ ರೊಟ್ಟಿ ಹೇಗೆ ಮಾಡೋದಂತ ನೋಡೋಣ. ಕಲರ್ಫುಲ್ ರೊಟ್ಟಿ ಮತ್ತು ಇದಕ್ಕೊಂದು ಸಿಂಪಲ್ಲಾಗಿ ಹಳ್ಳಿ ಕಡೆ ಮಾಡೋ ಚಟ್ನಿ, ಗುಡ್ಖಾರ ಅಂತಾರೆ, ಚಟ್ನಿ ಅಂತ. ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಕೆ ಜಿ ಆಗೋಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ. ಚಿರೋಟಿ ರವೆಗೆ ಕ್ಲೀನಾಗಿ ಜರಡಿ ಹಿಡಿದು ತಗೊಳ್ಳಿ. ಸೊ ನಮ್ಮದೆಲ್ಲ ಜರಡಿ ಹಿಡ್ದಾಗಿದೆ. ಸೊ ಅದನ್ನು ನಾನು ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಿದ್ರೆ ಅದು ಉಪ್ಪು ತುಂಬ ಹಾಗಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದಕ್ಕೆ ತಣ್ಣೀರು ಹಾಕಿ ಸ್ವಲ್ಪ ಕಲಿಸ್ಬೇಕು. ಒಂದು ಹತ್ತು ನಿಮಿಷ ಅದನ್ನು ನೆನೆಯಕ್ಕೆ ಬಿಡಬೇಕು. ಈಗ ಅದಕ್ಕೆ ನಾವು ಏನೇನು ಹಾಕ್ಬೇಕಂದ್ರೆ, ಸ್ವಲ್ಪ ನಾವು ತರಕಾರಿ ಹಾಕೋಣ. ಒಂದು ಐದು ನಿಮಿಷ ಅದು ನೆಂದು ಆದಮೇಲೆ ನಾವು ಇವಾಗ ನಾನು ಮನೆಯಲ್ಲಿ ಬೆಳೆದಿರೋ ನಮ್ಮದು ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ. ನುಗ್ಗೆ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ನುಗ್ಗೆ ಸೊಪ್ಪು ಹಾಕಿದ್ಮೇಲೆ ಮತ್ತು ಒಂದು ಎರಡು ನಾನು ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿ ಕೂಡ ಹಂಗೆ ಕಟ್ ಮಾಡಿ ಹಾಕೋಣ ಸಣ್ಣದಾಗಿ. ಸ್ವಲ್ಪ ಇಸ್ಕಿ ಕೈಯಲ್ಲಿ ಪುಡಿ ಪುಡಿ ಆಗಂಗೆ ಇಸ್ಬಿಟ್ಟು ಈರುಳ್ಳಿನ ಹಾಕಬೇಕು. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಜೀರಿಗೆ. ರವೆ ರೊಟ್ಟಿಗೆ ಜೀರಿಗೆ ಹಾಕಿದ್ರೆ ಅದು ತಿನ್ನೋವಾಗ ಅದು ಫ್ಲೇವರ್ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ. ಜೀರಿಗೆ ಹಾಕಾದ್ಮೇಲೆ ನಾನಿಲ್ಲಿ ತುರಿದಿಟ್ಟಿರೋ ಕ್ಯಾರೆಟ್ ಹಾಕಬೇಕು. ಮತ್ತು ಕೊತ್ತಂಬರಿ ಹಾಕಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ, ತುರಿದಿಟ್ಟಿರೋ ಕ್ಯಾರೆಟ್, ಇವಿಷ್ಟನ್ನು ಹಾಕಿ ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಒಂದು ಹತ್ತು ನಿಮಿಷ ಅದನ್ನು, ಯಾಕೆಂದರೆ ಚಿರತೆ ರವೆ ಅಲ್ವ ನಾವು ತಗೊಂಡಿರೋದು, ಅದು ಚೆನ್ನಾಗಿ ನೆನಿಬೇಕು. ನೆನೀತೆ ಅದನ್ನು ಒಂದು ನೆನೆಗೆ ಸೈಡಾಗಿಡೋಣ. ಈಗ ಇದಕ್ಕೊಂದು ಗೊಡ್ಡು ಖಾರ ಅರಿಬೇಕಲ್ಲ, ಸಿಂಪಲಾಗಿ ಒಂದು ಚಟ್ನಿ ಥರ ಏನೇಂತಂತ ಹೇಳ್ತೀನಿ. ನಾನಿಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಮತ್ತು ಅರ್ಧ ನಿಂಬೆಹಣ್ಣಷ್ಟು ಹುಣಸೆಹಣ್ಣು, ಬೆಳ್ಳುಳ್ಳಿ ಮತ್ತು ಖಾರಕ್ಕೆ ತಕ್ಕಂಥ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ. ಈಗ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಕಟ್ ಮಾಡಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಈರುಳ್ಳಿ ಸಣ್ಣದಾಗಿ ಏನು ಕಟ್ ಮಾಡೋದು ಬೇಡ, ಏಕೆಂದರೆ ಎಣ್ಣೆನಲ್ಲಿ ಹುರಿಬೇಕಲ್ಲ. ಸೊ ಈರುಳ್ಳಿ ಕಟ್ ಮಾಡಿ ಹಾಕಿರೋದನ್ನು ಚೆನ್ನಾಗಿ ಅದು ಎಣ್ಣೆ ಮೆತ್ತಗಾಗೋವರೆಗೂ ಹುರಿಬೇಕು ಈರುಳ್ಳಿ. ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ, ಜೀರಿಗೆ ಮತ್ತು ನಾವು ತಗೊಂಡಿರ್ತೀವಲ್ಲ ಗೆಡ್ಡೆ ಬೆಳ್ಳುಳ್ಳಿ, ಸೊ ಅದನ್ನು ಹಾಕಿ ಒಂದು ಐದು ನಿಮಿಷ ಅದು ಈರುಳ್ಳಿ ಮೆತ್ತಗಾಗೋವರೆಗೂ ಹುರಿಬೇಕು. ಚೆನ್ನಾಗಿ ಅದು ಮೆತ್ತಗಾಗುತ್ತೆ. ಮೆತ್ತಗಾದ್ಮೇಲೆ ನಾವು ತಗೊಂಡಿರ್ತೇವೆ ಹಸಿ ಹುಣಸೆಹಣ್ಣು, ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಹಾಕಿ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು. ಸ್ವಲ್ಪ ಅದು ತಣ್ಣಗಾಗಲಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದಮೇಲೆ ಈಗ ನಾವು ರೊಟ್ಟಿ ಹೆಂಚು ತಗೊಂಡಿರ್ತೀವಲ್ಲ ತವ, ತವ ಮೇಲೆ ಎಣ್ಣೆ ಹಾಕಿ ನಾವು ಏನು ಕಲಸಿಟ್ಟು ನೆನೆಸಿ ಬಿಟ್ಟಿರ್ತೀವಲ್ಲ ರೊಟ್ಟಿ, ರವೆ ರೊಟ್ಟಿನ ನಿಧಾನಕ್ಕೆ ಅದು ಎಷ್ಟು ಜೋರಾಗಿ ತಟ್ಟಿದ್ರೆ ಏನು ಕಿತ್ತು ಕಟ್ಟಾಗಲ್ಲ ಫ್ರೆಂಡ್, ಭಯ ಬೀಳಬೇಡಿ, ಜೋರಾಗೆ ತಟ್ಟಿ. ಅಂದರೆ ನಮ್ಗೆ ಎಷ್ಟು ಅಗಲ ಬೇಕೋ, ಇಲ್ಲ ನಮಗೆ ದಪ್ಪ ಬೇಕಂದರೆ ದಪ್ಪ. ನಾನಿಲ್ಲಿ ಮೀಡಿಯಮಾಗಿ ತಟ್ಟಿದ್ದೀನಿ, ಮೆತ್ತಗಿರುತ್ತೆ. ತುಪ್ಪ ಇಲ್ಲ ಎಣ್ಣೆ ಹಾಕಿ ಎರಡು ಕಡೆ ಬೇಯಿಸಿ, ಎರಡು ಕಡೆ ಬೇಯಿಸಾದ್ಮೇಲೆ ಒಂದು ತಟ್ಟೆಲಿ ಹಾಕಿ. ಅದಾದಮೇಲೆ ನಾವಿಲ್ಲಿ ಏನು ತಗೊಂಡಿರ್ತೀವಲ್ಲ ಈರುಳ್ಳಿ ನೆಂದಿರೋದು ಮಿಕ್ಸಿಗೆ ಹಾಕಿ, ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ನೋಡಿ ಈ ಥರ ಚಟ್ನಿ ರೆಡಿ ಆಗುತ್ತೆ. ಈಗ ಎರಡು ಕಡೆಯೂ ಬೆಂದಿದೆ ರೊಟ್ಟಿ, ನೋಡ್ಬೋದಲ್ಲ, ಕಲರ್ಫುಲ್ಲಾಗಿದೆ. ಬೆಂದಾದಮೇಲೆ ನಾವು ತಗೊಂಡಿರೋ ಚಟ್ನಿ ಹಾಕಿ ಸರ್ವ್ ಮಾಡಿದ್ರೆ ಈರುಳ್ಳಿ ಚಟ್ನಿ ರೆಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thanks for watching.